ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ಇಂದಿನ ವಿಡಿಯೋ 10th ಅಥವಾ PUC ಅಥವಾ ಹೈಸ್ಕೂಲ್ ಯಾವುದೇ ವಿದ್ಯಾರ್ಥಿಗಳಿರ್ಬೋದು, ಅವರಿಗೆ ಪರೀಕ್ಷೆ ಪ್ರಾರಂಭವಾಗ್ತಾ ಇದೆ ಹಾಗೂ ಅಂತಹ ವಿದ್ಯಾರ್ಥಿಗಳ ಹೆತ್ತವರು ಕೂಡ ನೀವಾಗಿರ್ಬೋದು ಅಥವಾ ಈ ವಿಡಿಯೋವನ್ನು ಕೇಳ್ತಾ ಇರುವವರು ವಿದ್ಯಾರ್ಥಿಗಳು ಆಗಿರಬಹುದು. ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯಲು ಒಂದು ಪೂರಕವಾದಂತಹ ಕೆಲವೊಂದು ಟಿಪ್ಸ್ಗಳು ಇದ್ದರೆ, ಆ ಪ್ರಕಾರವಾಗಿ ಹೋದರೆ ನೀವು ಎಷ್ಟು ಅಂಕಗಳನ್ನು ಗಳಿಸ್ತೀರೋ ಆ ಅಂಕಗಳನ್ನು ಗಳಿಸಲು ಕೂಡ ಇದು ಕೂಡ ಸಹಾಯಕಾರಿಯಾಗಿರಬಹುದು. ನಾನು ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಬೇಕಾದದ್ದು, ವಿದ್ಯಾರ್ಥಿಗಳಿಗೆ ಓದಲು ಬೇಕಾದದ್ದು ಶಾಂತವಾದಂಥ ಪರಿಸರ. ಈ ಶಾಂತವಾದಂಥ ಪರಿಸರ ಇದ್ದಾಗ ಮಾತ್ರ ಒಂದು ತಾಜಾ ಫ್ರೆಶ್ ಮೈಂಡ್ ಅನ್ನುವಂಥದ್ದು ಇರ್ತದೆ. ತಾಜಾ ಮನಸ್ಸುಗಳು ಇದ್ದಾಗ ಮಾತ್ರ ಓದಲು ನಮಗೆ ಓದಲು ಸಹಾಯಕವಾಗ್ತದೆ. ಕೆಲವೊಂದು ಮನೆಗಳಲ್ಲಿ ಏನಾಗ್ತದೆ ಅಂದರೆ, ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಂದ ಬರ್ತಾರೆ, ಮನೆಯಲ್ಲಿರುವಂತಹ ಸದಸ್ಯರು ಅಪ್ಪ ಅಮ್ಮ ಇರ್ಬೋದು ಅಥವಾ ಬೇರೆ ಸದಸ್ಯರು ಇರ್ಬೋದು, ಯಾವುದೋ ಒಂದು ಗಲಾಟೆ ನಡೀತಾ ಇರ್ತದೆ, ಬೈಗಳು ಪ್ರಾರಂಭಿಸ್ತಾ ಇರ್ತಾರೆ, ಅಕ್ಕಪಕ್ಕದ ಮನೆಯವರೊಟ್ಟಿಗೆ ಜಗಳ ಮಾಡ್ತಾ ಇರುವಂಥದ್ದು ಇರ್ಬೋದು. ಇದರಿಂದ ಮನಸ್ಸು ಪ್ರಕ್ಷುಬ್ಧಗೊಂಡಿರ್ತದೆ. ಶಾಲಾ ಕಾಲೇಜಿನಲ್ಲಿ ಬಂದಂತಹ ಈ ವಿದ್ಯಾರ್ಥಿಗಳಿಗೂ ಕೂಡ ಅದರ ಪರಿಣಾಮ ಗೋಚರವಾಗ್ತದೆ. ಆವಾಗ ಇಂಥ ವಾತಾವರಣದಲ್ಲಿ ಮಕ್ಕಳು ಓದಲು ಸಾಧ್ಯವೇ? ಹಾಗಾಗಿ ಪೋಷಕರೇ, ಒಂದನ್ನು ನೀವು ಗಮನದಲ್ಲಿ ಇರಿಸಿಕೊಳ್ಬೇಕು. ನಿಮ್ಮ ವಿದ್ಯಾರ್ಥಿಗಳಿಗೆ, ನಿಮ್ಮ ಮಕ್ಕಳಿಗೆ ಪರೀಕ್ಷೆ ಪ್ರಾರಂಭವಾಗ್ತಾ ಇದೆ, ಹಾಗಾಗಿ ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ದರೂ ನಿಮ್ಮ ಮಕ್ಕಳು, ಈ ವಿದ್ಯಾರ್ಥಿಗಳು ಮನೆಯಲ್ಲಿ ಇರುವಾಗ ಅಥವಾ ಶಾಲಾ ಕಾಲೇಜು ಮುಗಿಸಿ ಮನೆಗೆ ಬಂದಾಗ ಶಾಂತವಾದ ಪರಿಸರವನ್ನು ನೀವು ನಿರ್ಮಿಸಿ ಕೊಡಬೇಕು. ನಿರ್ಮಿಸಿ ಕೊಡದೇ ಇದ್ದರೆ ಇದರ ಪರಿಣಾಮ ಅವರು ಓದುವ ಕಡೆಗೆ ಗಮನ ಕೊಡುವುದಿಲ್ಲ, ಪರೀಕ್ಷೆಯಲ್ಲಿ ಅಂಕಗಳು ಕಡಿಮೆ ಬರಬಹುದು. ಹಾಗೆ ಇನ್ನೊಂದು, ಆ ವಿದ್ಯಾರ್ಥಿಗಳಿಗೆ ಅಥವಾ ನಿಮ್ಮ ಮಕ್ಕಳಿಗೆ ಅಥವಾ ವಿದ್ಯಾರ್ಥಿಗಳೇ, ನೀವು ಸರಿಯಾದ ಸ್ಥಳದಲ್ಲಿ ಓದಲು ಆರಂಭಿಸಿ. ಯಾವುದ್ಯಾವುದೋ ಸ್ಥಳದಲ್ಲಿ ಕೂರಲು ಹೋಗಬೇಡಿ. ಒಂದು ಪರೀಕ್ಷೆ ಆರಂಭವಾಗುವಾಗ ಸರಿಯಾದ ಸ್ಥಳವನ್ನು ಕೂಡ, ಅಂದರೆ ಒಂದು ಸ್ಟಡಿ ರೂಮ್ ಅನ್ನೋದನ್ನು ಕೂಡ ನಿಗದಿಪಡಿಸಿಕೊಳ್ಳಿ. ಸ್ಟಡಿ ರೂಮ್ ಇಲ್ಲದಿದ್ದರೆ ನೀವೇ ಒಂದು ಯಾವುದು ಸ್ಥಳ ಬೇಕೋ ಅಲ್ಲಿ, ಆ ಸ್ಥಳದಲ್ಲಿ ಶಾಂತವಾಗಿ ಕುಳಿತು ನಿಮಗೆ ಯಾವ ಪುಸ್ತಕಗಳು ಸಾಧಾರಣವಾಗಿ ವಿದ್ಯಾರ್ಥಿಗಳು ಓದುವಾಗ ಬೇರೆ ಯಾವುದೇ ನಿಮ್ಮ ಪಾಠಕ್ಕೆ, ನಿಮ್ಮ ಶಿಕ್ಷಣಕ್ಕೆ ಸಂಬಂಧಿಸಿದ ಹಾಗೆ ಆ ಪುಸ್ತಕಗಳು ಮಾತ್ರ ನಿಮ್ಮ ಜೊತೆಯಲ್ಲಿರಲಿ. ಬೇರೆ ಯಾವುದೇ ಕೆಲವೊಂದು ವಿದ್ಯಾರ್ಥಿಗಳಿಗೆ ಕತೆ ಪುಸ್ತಕ ಓದುವಂಥ ಹವ್ಯಾಸಗಳಿರ್ತವೆ. ಪರೀಕ್ಷೆ ಆರಂಭವಾಗುವಂಥ ಪರೀಕ್ಷೆ ಸಮೀಪ ಬರುವಾಗ ಅದನ್ನೆಲ್ಲ ಸ್ವಲ್ಪ ದೂರ ಮಾಡಿ.
ಹಾಗೆ ಕೆಲವೊಂದು ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ, ವಿದ್ಯಾರ್ಥಿಗಳು ತಮ್ಮ ಮಕ್ಕಳು ಓದ್ತಾ ಇರುವಾಗ ತಂದೆ ತಾಯಿ ಏನು ಮಾಡ್ತಾರೆ ಅಂದರೆ, ತಂದೆ ತಾಯಿಯರು ವಿಡಿಯೋ ನೋಡುವಂಥದ್ದು, ಮೊಬೈಲ್ ನೋಡುವಂಥದ್ದು, ಅಥವಾ TV ನೋಡುವಂಥದ್ದು, ಅಥವಾ ಗಟ್ಟಿಯಾಗಿ ಮಾತನಾಡುವಂಥದ್ದು, ಇಂಥದ್ದನ್ನು ಮಾಡ್ತಾ ಇರ್ತಾರೆ. ವಿದ್ಯಾರ್ಥಿಗಳು ಸಾಧಾರಣವಾಗಿ ಇದು ಅವರಿಗೆ ತೊಂದರೆಯನ್ನು ನೀಡ್ತಾರೆ, ಡಿಸ್ಟರ್ಬ್ ಆಗ್ತದೆ ಇದರಿಂದ. ಆದಷ್ಟು ಈ ಪರೀಕ್ಷಾ ಕಾಲದಲ್ಲಿ ನೀವು ಕೂಡ ವಿದ್ಯಾರ್ಥಿಗಳೇ ಅಂತ ಭಾವಿಸಿಕೊಂಡು ಎಲ್ಲವನ್ನು ಸ್ವಲ್ಪ ನಿಮ್ಮ ಮಕ್ಕಳಿಗೋಸ್ಕರ ಸ್ವಲ್ಪ ತ್ಯಾಗ ಮಾಡಿ. ಯಾಕಂದರೆ ನಿಮ್ಮ ತಲೆಯಲ್ಲಿ ಕೂಡ ನನ್ನ ಮಕ್ಕಳು ಒಳ್ಳೆಯ ಅಂಕಗಳನ್ನು ಗಳಿಸಬೇಕು ಅನ್ನುವಂಥದ್ದಿರ್ತದೆ. ಬೇರೆಯವರ ಹಾಗೆಯೇ ನನ್ನ ಮಕ್ಕಳು ಕೂಡ ರ್ಯಾಂಕ್ ಬರಬೇಕು, ಡಿಸ್ಟಿಂಕ್ಷನ್ ಬರಬೇಕು, ಫಸ್ಟ್ ಕ್ಲಾಸ್ ಬರಬೇಕು, ಅಥವಾ ಅಟ್ಲೀಸ್ಟ್ ಪಾಸಾದರೂ ಆಗಲಿ ಅನ್ನುವಂಥ ತಲೆಯಲ್ಲಿರ್ತದೆ. ಹಾಗಾಗಿ ಪೂರಕವಾದಂತಹ ವಾತಾವರಣವನ್ನು ನಿರ್ಮಿಸಿಕೊಡುವಂಥದ್ದು ಕೂಡ ಪೋಷಕರೇ ನಿಮ್ಮ ಜವಾಬ್ದಾರಿಯಾಗಿರ್ತದೆ. ಹಾಗೆ ಕೆಲವೊಂದು ವಿದ್ಯಾರ್ಥಿಗಳು ಇನ್ನೊಂದು ಟಿಪ್ಸನ್ನು ಹೇಳ್ತೇನೆ, ಟೈಮ್ ಟೇಬಲನ್ನು ನಿಗದಿಪಡಿಸಿ. ಟೈಮ್ ಟೇಬಲನ್ನು ನೀವೇ ಹಾಕಿಕೊಳ್ಳಿ, ಅಥವಾ ನಿಮಗೆ ಯಾರಾದರೂ ತಿಳಿದವರು ಇದ್ದರೆ ಅವರಿಂದ ಟೈಮ್ ಟೇಬಲ್, ಸಾಧಾರಣವಾಗಿ ವಿದ್ಯಾರ್ಥಿಗಳೇ ಟೈಮ್ ಟೇಬಲನ್ನು ಸಿದ್ಧಪಡಿಸಿಕೊಳ್ಬೇಕು. ವಿದ್ಯಾರ್ಥಿಗಳಿಗೆ ಸಾಧ್ಯವಾಗದೇ ಇದ್ದರೆ ನೀವೇ ಪೋಷಕರಾದಂತಹ ನೀವೇ ಇಂತಹ ಹೊತ್ತಿಗೆ ಹೀಗೆ ಇಂತಹ ಸಬ್ಜೆಕ್ಟ್ ಅನ್ನುವಂಥದ್ದು. ಕೆಲವರು ಹೇಳ್ತಾರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ಒಳ್ಳೆಯದು. ಆದರೆ ಬ್ರಾಹ್ಮಿ ಮುಹೂರ್ತವೋ ಅಥವಾ ತಡರಾತ್ರಿ ಓದುವುದೋ ಆ ವಿದ್ಯಾರ್ಥಿಗಳ ಅನುಕೂಲಕ್ಕೆ, ಅವರ ಮನಸ್ಸಿಗೆ ಸಂಬಂಧಿಸಿದ್ದು. ಇಂತಹ ಹೊತ್ತಿಗೆ ಓದಿ, ಇಂತಹ ಹೊತ್ತಿಗೆ ಏಳಿ ಅನ್ನುವಂಥದ್ದು ನಾವು ಹೇಳಲಿಕ್ಕಾಗೋದಿಲ್ಲ. ಯಾಕೆಂದರೆ ಕೆಲವೊಂದು ತಡರಾತ್ರಿ ಓದಿದಂತಹ ವಿದ್ಯಾರ್ಥಿಗಳು ಕೂಡ ರ್ಯಾಂಕ್ ಬಂದಿದ್ದಾರೆ. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಂತಹ ವಿದ್ಯಾರ್ಥಿಗಳು ಕೂಡ, ಓದಲು ಎದ್ದಂತಹ ವಿದ್ಯಾರ್ಥಿಗಳು ಕೂಡ ರ್ಯಾಂಕ್ ಬಂದಿರುವಂಥದ್ದು. ಹಾಗಾಗಿ ಇಂಥದೇ ಹೊತ್ತು ಅನ್ನುವಂಥದ್ದನ್ನು ನಿಗದಿಪಡಿಸುವುದು ಬೇಡ. ಟೈಮ್ ಟೇಬಲ್ ಯಾವುದು ನಿಮಗೆ ಮೊದಲಿಗೆ ಬೆಳಗ್ಗಿನ ಹೊತ್ತು ಓದುವವರಾದರೆ ಯಾವುದು ನಿಮಗೆ ಕಷ್ಟಕರವಾದಂತಹ ಸಬ್ಜೆಕ್ಟ್, ಕಷ್ಟಕರ ಅಂತ ಹೇಳುವುದಿಲ್ಲ, ನಿಮಗೆ ಯಾವುದು ಆ ಹೊತ್ತಿಗೆ ನಿಮ್ಮ ತಲೆಗೆ ಹಿಡಿತದೋ, ಮ್ಯಾಥ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಅಥವಾ ಅಕೌಂಟೆನ್ಸಿ ಇರ್ಬೋದು, ಅಥವಾ ನಿಮಗೆ ಯಾವುದು ಕಷ್ಟ ಸಬ್ಜೆಕ್ಟ್ ಇದೆ ಅದನ್ನು ಮೊದಲಿಗೆ ಓದಲು ಶುರು ಮಾಡಿ. ಇನ್ನು ಸಮಯದ ನಿಗದಿಯನ್ನು ನೀವು ಮಾಡಿಕೊಳ್ಬೇಕಾಗ್ತದೆ. ಇಂತಹ ಹೊತ್ತಿಗೆ ಓದಬೇಕು ಅನ್ನುವಂಥದ್ದು, ಸಮಯದ ಪರಿಪಾಲನೆಯನ್ನು ಮಾಡಬೇಕಾದದ್ದು ಪರೀಕ್ಷಾ ಕಾಲದಲ್ಲಿ ಬಹಳ ಅವಶ್ಯಕವಾಗಿಯೂ ಇರ್ತದೆ. ನೀವು ಪುಸ್ತಕವನ್ನು ಓದಲಿಕ್ಕೆ ಶುರು ಮಾಡ್ತೀರಿ, ಅದರಲ್ಲಿ ಇಷ್ಟು ಹೊತ್ತಿಗೆ ಇಷ್ಟನ್ನು ನಾನು ಕಂಪ್ಲೀಟ್ ಮಾಡಬೇಕು, ಇಂಥದ್ದನ್ನು ನಾನು ಪೂರ್ಣಗೊಳಿಸಬೇಕು, ಇಂತಹ ಸಬ್ಜೆಕ್ಟ್ ಒಟ್ಟಿಗೆ ನಿಮಗೆಲ್ಲ ಗೊತ್ತಿದೆ 6 ವಿಷಯಗಳು ಇರುವಂಥದ್ದು. ಕೆಲವೊಂದು CBSE students ಆದರೆ 5 ವಿಷಯಗಳು ಇರ್ತವೆ. ಯಾವುದು ನಿಮಗೆ ಯಾವುದನ್ನು ಯಾವ ಸಬ್ಜೆಕ್ಟನ್ನು ಇಂತಿಷ್ಟು ಸಮಯದ ಒಳಗೆ ನಾನು ಕಂಪ್ಲೀಟ್ ಮಾಡಬೇಕು ಅನ್ನುವಂಥದ್ದನ್ನು ನಿಮ್ಮ ತಲೆಗೆ ನೀವು ಒಂದು ಸಿಗ್ನಲ್ ಕೊಟ್ಟು ಬಿಡಿ. ಯಾಕಂದರೆ ಇದೆಲ್ಲವೂ ಕೂಡ ಇನ್ನೊಬ್ಬರು ಹೇಳಿಕೊಡುವಂಥದ್ದಲ್ಲ. ಓದುವಂಥ ಪರೀಕ್ಷೆಗೆ ನೀವೇ ಬರೆಯಬೇಕು, ನೀವೇ ಓದಬೇಕು. ಇನ್ನು ಇದನ್ನು ನೆನಪಲ್ಲಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ನೀವು ಓದ್ತಾ ಇರುವಂತಹ ಸಂದರ್ಭದಲ್ಲಿ ನೀವು ಇಂಪಾರ್ಟೆಂಟ್ ಕ್ವಶನ್ಗಳು ಯಾವುದು ಬರ್ತವೋ ಅದಕ್ಕೆ ಒಂದು ಮಾರ್ಕರ್ ಪೆನ್ ಅಥವಾ ನಿಮ್ಮದೇ ಪೆನ್ ಇರ್ಬೋದು, ಪೆನ್ಸಿಲ್ ಇರ್ಬೋದು, ಅದರಲ್ಲಿ ಬರೆದುಕೊಳ್ಳಿ. ಇದು ಇಂಪಾರ್ಟೆಂಟ್ IMP ಅನ್ನುವಂಥದ್ದನ್ನು ನೀವು ಬರ್ಕೊಳ್ಳಿ. ಇದಕ್ಕೆ ಹಲವಾರು ವರ್ಷಗಳ ಕ್ವಶನ್ ಪೇಪರನ್ನು ಕೂಡ ನೀವು ಅಧ್ಯಯನ ಸ್ಟಡಿ ಮಾಡಬೇಕಾಗ್ತದೆ. ಯಾವುದು ಪುನರಾವರ್ತನೆ ಆಗ್ತದೋ, ಯಾವ ಪ್ರಶ್ನೆಗಳು ಮತ್ತಷ್ಟು ಮತ್ತಷ್ಟು ರಿಪೀಟ್ ಆಗ್ತದೋ ಅದನ್ನು ನೀವು ಟಿಕ್ ಹಾಕ್ಕೊಂಡ್ರೆ ಒಳ್ಳೆಯದು. ಹೀಗೆ ಇಂಪಾರ್ಟೆಂಟ್ ಅನ್ನುವಂಥದ್ದನ್ನು ಹಾಕಿಕೊಂಡ್ರೆ ಒಳ್ಳೆಯದು. ಈಗ ನೀವು ಓದಿ ಆಯಿತು ಅಂತ ತಿಳ್ಕೊಳ್ಳಿ. ಇನ್ನು ಇದು ಮುಖ್ಯವಾದದ್ದು. ಮುಖ್ಯವಾದ ಪ್ರಶ್ನೆಗಳನ್ನು ಹೇಗೆ ಟಿಕ್ ಹಾಕ್ತೀರೋ ಅದೇ ರೀತಿ ನೀವು ಯಾವುದನ್ನು ಓದಿದ್ದೀರೋ ಅದನ್ನು ಮನನ ಮಾಡಿಕೊಳ್ಳಿ. ಮತ್ತೆ ಮತ್ತೆ ರಿವೈಸ್ ಮಾಡುವಂಥದ್ದು. ಮೊದಲೇ ಹೇಳ್ತೇನೆ, ನೆನಪು ಇರಿಸಿಕೊಳ್ಳುವುದು ಮತ್ತು ಅರ್ಥ ಮಾಡಿಕೊಂಡು ಓದುವಂಥದ್ದು, ಇದಕ್ಕೆ ಸಾಕಷ್ಟು ವ್ಯತ್ಯಾಸಗಳಿರ್ತವೆ. ಕೆಲವೊಂದು ವಿದ್ಯಾರ್ಥಿಗಳು ಇರ್ತಾರೆ, ಅವರು ಎಲ್ಲವನ್ನು ಮ್ಯಾಥ್ಸ್ ಕೂಡ ಮನನ, ಮ್ಯಾಥ್ಸ್ ಕೂಡ ಅದನ್ನು ನೆನಪಲ್ಲಿಟ್ಕೊಳ್ಳುವಂಥದ್ದು. ನೆನಪಿನಲ್ಲಿ ಇಟ್ಟುಕೊಳ್ಳಿಕ್ಕೆ ಹೋಗಬೇಡಿ. ಯಾಕಪ್ಪ ಇವರು ನೆನಪಲ್ಲಿ ಇಟ್ಕೊಳ್ಬಾರ್ದು ಅಂತ ಹೇಳ್ತಾರೆ? ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಮತ್ತು ಅರ್ಥ ಮಾಡಿಕೊಂಡು ಓದುವಂಥದ್ದು. ಅರ್ಥ ಮಾಡಿಕೊಂಡು ಓದಿದರೆ ಮಾತ್ರ ಅದು ನಿಮ್ಮ ತಲೆಯ ಒಳಗೆ ಅಲ್ಲಿ ಫಿಕ್ಸ್ ಆಗ್ತದೆ. ನೀವು ನೆನಪು ಬಾಯಿಪಾಠ ಮಾಡೋದು, ಬಾಯ್ಹಾಟ್ ಮಾಡೋದು ಅಂತ ಹೇಳ್ತೇವಲ್ಲ, ನೆನಪಿನಲ್ಲಿ ಇಟ್ಟುಕೊಂಡು ಓದಿದರೆ ಅದು ಎಲ್ಲಿಯವರೆಗೆ ಅಂದರೆ, ಕೆಲವೊಮ್ಮೆ ಕೆಲವೊಮ್ಮೆ ಮನೆಗಳಲ್ಲಿ ಏನಾದರೂ ಒಂದು ಸಮಸ್ಯೆಗಳು ಬರಬಹುದು. ನೀವು ನೆನಪಿನಲ್ಲಿ ಇಟ್ಟುಕೊಂಡು ಓದಿದ್ದೀರಿ, ಕೆಲವೊಮ್ಮೆ ಸಮಸ್ಯೆಗಳು ಬರ್ಬೋದು, ಅಥವಾ ಪರೀಕ್ಷಾ ಕೊಠಡಿಯಲ್ಲಿ ಕೆಲವೊಂದು ಸಮಸ್ಯೆಗಳು ಬರ್ಬೋದು, ಅಥವಾ ಪರೀಕ್ಷೆ ಮತ್ತು ಮನೆಯ ನಡುವೆ ಕೆಲವೊಂದು ಸಮಸ್ಯೆಗಳು ಬಂದಾಗ ನೀವು ಏನು ಬಾಯಿಪಾಠ ಮಾಡಿ ಇಟ್ಟುಕೊಂಡಿರ್ತೀರಿ ನೋಡಿ, ಈ ಸಮಸ್ಯೆಗಳು ಬಂದಾಗ ಅದರ ನಡುವೆ ಇದೆಲ್ಲ ನೆನಪು ಹೋಗಿಬಿಡ್ತದೆ. ಆಗ ಮತ್ತೆ ಅಲ್ಲಿ ಬ್ಲ್ಯಾಂಕ್ ಆಗಿಬಿಡ್ತದೆ. ಅದಕ್ಕೆ ನಾನು ಹೇಳುವಂಥದ್ದು, ಅರ್ಥೈಸಿಕೊಂಡು ಓದಿ. ಇಂತಹ ಪ್ರಶ್ನೆಗೆ ಇಂಥದೇ ಉತ್ತರ. ನೀವು ಒಮ್ಮೆ ಆ ಟೆಕ್ಸ್ಟ್ ಬುಕ್ಕನ್ನು ಅಥವಾ ನಿಮಗೆ ಏನು ನೋಟ್ಸ್ ಕೊಟ್ಟಿದ್ದಾರೋ ಇಂತಹ ಪ್ರಶ್ನೆಗೆ ಇಂತಹ ಉತ್ತರ ಅನ್ನುವಂಥದ್ದನ್ನು ಅರ್ಥೈಸಿಕೊಂಡು ಓದಿದರೆ ಮಾತ್ರ ಅದು ನಿಮ್ಮ ತಲೆಯ ಒಳಗೆ ಅಚ್ಚೊತ್ತಿಕೊಂಡು ಉಳಿತದೆ. ಹಾಗಾಗಿ ಬಾಯ್ಪಾಠ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ನೀವು ಓದುವಂತಹ ಸಂದರ್ಭದಲ್ಲಿ, ಓದುವಂತಹ ವಾತಾವರಣದಲ್ಲಿ, ಓದುವಂತಹ ರೂಮಲ್ಲಿ ಮೊಬೈಲನ್ನು ಖಂಡಿತ ಇಟ್ಕೊಳ್ಬೇಡಿ. ಓದಲಿಕ್ಕೆ ಏನಾದರೂ ಪೂರಕವಾದಂತಹ ಮಾಹಿತಿಗಳು ಇದ್ದರೆ ಮಾತ್ರ, ನಿಮ್ಮ ಮನಸ್ಸು ಫಿಕ್ಸ್ ಆಗಿದ್ದರೆ ಮಾತ್ರ ಮೊಬೈಲನ್ನು ಇಟ್ಕೊಳ್ಳಿ.
ಹೊರತು ನಿಮ್ಮ ಮೊಬೈಲಲ್ಲಿ ನಿಮ್ಮ ಗೆಳತಿಯೋ ಗೆಳೆಯನೋ ಏನಾದರೂ ಮೆಸೇಜ್ ಮಾಡಿರ್ತಾನೆ, ಅದನ್ನು ಓದುವ, ಅದನ್ನು ನೋಡುವ ಅಂತ ನಿಮ್ಮ ಮನಸ್ಸು ಆ ಕಡೆಗೆ ಚಂಚಲಗೊಂಡ್ರೆ ನಿಮ್ಮ ಇಡೀ ಸಮಯವನ್ನು ಮೊಬೈಲ್ ತಿಂದುಕೊಂಡು ಬಿಡ್ತದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಮೊಬೈಲನ್ನು ಆದಷ್ಟು ದೂರದಲ್ಲಿ ಇಟ್ಕೊಳ್ಳಿ. ಹಾಗೆ ಪೋಷಕರಿಗೂ ಕೂಡ ಹೇಳುವಂಥದ್ದು, ನಿಮ್ಮ ಮಕ್ಕಳ ಬಗ್ಗೆ ನೀವು ಡೌಟ್ ಮಾಡಬೇಡಿ. ಕೆಲವೊಂದು ಪೋಷಕರಿಗೆ ಇದೊಂದು ಅಭ್ಯಾಸ ಇರ್ತದೆ, ನನ್ನ ಮಕ್ಕಳು ಓದ್ತಾರಾ ಇಲ್ವಾ, ನನ್ನ ಮಕ್ಕಳು ನೋಟ್ಸ್ನ ನಡುವೆ ಮೊಬೈಲ್ ಇಟ್ಕೊಂಡಿದ್ದಾರಾ, ನನ್ನ ಮಕ್ಕಳು ಬೇರೆ ಏನಾದರೂ ಮಾಡ್ತಾ ಇದ್ದಾರಾ ಅನ್ನುವಂಥದ್ದು ಪೋಷಕರಿಗೆ ಸಹಜ, ಡೌಟ್ಗಳು ಸಹಜ. ಆದರೆ ಪದೇ ಪದೇ ಅವರನ್ನು ಟೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಅವರನ್ನು ಜಪ್ತಿ ಮಾಡಲಿಕ್ಕೆ ಹೋಗಬೇಡಿ. ಆಗ ಆ ಮಕ್ಕಳಿಗೆ ಅವರ ಬಗ್ಗೆ ಆತ್ಮವಿಶ್ವಾಸ ಮತ್ತು ನಿಮ್ಮ ಬಗ್ಗೆ ವಿಶ್ವಾಸವು ಹೋಗಿಬಿಡುವಂತಹ ಸಂಭವವಿರ್ತದೆ. ಹಾಗಾಗಿ ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಆತ್ಮವಿಶ್ವಾಸ ಇರಲಿ. ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಬಗ್ಗೆ ಮತ್ತು ನಿಮ್ಮ ಪೋಷಕರ ಬಗ್ಗೆ ನಿಮಗೆ ಆತ್ಮವಿಶ್ವಾಸ ಇರಲಿ. ಮುಂದೆ ಬರುವಂತಹ ಪರೀಕ್ಷೆಗೆ ಒಳ್ಳೆಯ ರೀತಿಯಲ್ಲಿ ತಯಾರಿ ನಡೆಸಿ, ಶುಭವೇ ಆಗುತ್ತೆ. ಎಂದೆಂದಿಗೂ ಕೂಡ ಶುಭವೇ ಆಗಲಿ. ಆತ್ಮೀಯರೇ, ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಎದುರಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.